ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೋಡಳ್ಳಿ ಸ್ಟೇಟ್ ಫಾರೆಸ್ಟ್ನೊಳಗಡೆ ಹೋಗುವಂತಹ ಒಂದು ಕಾಡ ಶಿವನಹಳ್ಳಿಯಿಂದ ಹಾರೋಹಳ್ಳಿಗೆ ಹೋಗ್ತಾ ಇದ್ದೀನಿ. ಆ ಒಂದು ಮಧ್ಯದಲ್ಲಿ ಈ ಒಂದು ಕಾಡು ಸಿಗ್ತದೆ. ಆ ಒಂದು ಕಾಡು ಯಾವ ರೀತಿ ಇರ್ತದೆ ಅನ್ನೋದನ್ನ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬಂಡೆ ಮುತ್ತಪ್ಪ ಸ್ವಾಮಿ ದೇವಸ್ಥಾನ ಅಂತ ನೋಡ್ತಾ ಇರ್ಬೋದು. ಬಂಡೆ ಮುತ್ತಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಮುತ್ತಪ್ಪಗಳು ಆಂಜನೇಯಗಳು ಯಾವ ರೀತಿ ಇದ್ದಾವೆ ಅಂತ. ಇದೇ ಒಂದು ಬಂಡೆ ಮುತ್ತಪ್ಪ ಸ್ವಾಮಿ ದೇವಸ್ಥಾನ ಇಲ್ಲಿದೆ. ಚಿಕ್ಕ ಚಿಕ್ಕ ನೋಡಿ ಎಷ್ಟೊಂದಿದೆ. ಈ ಬ್ಯಾಗ್ ಕಿತ್ಕೊಳ್ಳೋ ಸಾಧ್ಯತೆಯೂ ಇರ್ತವೆ ಇವು. ಎಚ್ಚರಿಕೆಯಿಂದ ಇವುಗಳ ಹತ್ರ ಇರಬೇಕು, ಕಾಯ್ಕೊಂಡಿರ್ತವೆ. ಈ ಥರ ಪಳಗಿಸೋದ್ರಿಂದ ಕೋತಿಗಳಿಗೆ ಎಚ್ಚರಿಕೆಯಿಂದ ಓಡಾಡಬೇಕು. ಕಾಡು ಪ್ರಾಣಿಗಳಿಗೆ ಯಾವುದೇ ರೀತಿ ತೊಂದರೆ ಮಾಡಬಾರ್ದು. ಈಗ ಟೈಮ್ ಬಂದು ಐದೂವರೆ ಆಗಿದೆ. ಇಲ್ಲಿಂದ ಹಾರೋಹಳ್ಳಿ ಇಪ್ಪತ್ತಾರು ಕಿಲೋಮೀಟ್ರ್ ಇದೆ, maralavadi ಹದಿನೈದು ಕಿಲೋಮೀಟ್ರ್ ಇದೆ. ಇಲ್ಲಿಗೆ ಈ ಒಂದು ಕೋಡಳ್ಳಿ ಸ್ಟೇಟ್ ಫಾರೆಸ್ಟ್ ಮುಗೀತು. ಇನ್ನು ಮುಂದೆ ಬಂಟ್ನಾಳ ಸ್ಟೇಟ್ ಫಾರೆಸ್ಟ್ ಸಿಗ್ತದೆ. ಮಂಡ್ಲಹಳ್ಳಿ ಅಥವಾ ಇದನ್ನು ಎಲ್ಲ ದಾಖಲೆಗಳಲ್ಲಿ ಇರೋದು ಏನಂದರೆ ಇದು ಲಿಂಗನಾಪುರ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ರೈಡ್ನ ಎಂಜಾಯ್ ಮಾಡೋಣ.
ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಇಲ್ಲಿ ಏಳು ಕೋತಿಗಳನ್ನ ಹೊಡೆದು ಚೀಲಕ್ಕೆ ಹಾಕಿ ಬಿಸಾಕ್ಬಿಟ್ಟಿದ್ರು. ಅದೇ ಒಂದು ಅವುಗಳನ್ನು ಊತಾಕಿದಂಥ ಜಾಗದಲ್ಲಿ ಇವತ್ತು ದೇವಸ್ಥಾನನ ಕಟ್ತಾವ್ರೆ ಈ ಊರಿನವರು. ಮರಳವಾಡಿ ಡ್ಯಾಮ್ ಅಥವಾ ಮರಳವಾಡಿ ಕೆರೆ ಅಂತ ಕರೆಯುವಂತಹ ಆ ಒಂದು ಮರಳವಾಡಿ ಡ್ಯಾಮ್ಗೆ ಇವತ್ತು ಹೋಗೋಣ. ಇದೇ ನೋಡ್ತಾ ಇದ್ದೀರಾ, ಮರಳವಾಡಿ ಡ್ಯಾಮ್ ಅಂತ ಕರೀತಿರುವ ಈ ಒಂದು ಫೇಮಸ್ ಪ್ಲೇಸು. ಇಲ್ಲಿಗೆ ಜನ ಆಗಾಗ ವಿಸಿಟ್ ಮಾಡ್ತಾ ಇರ್ತಾರೆ. ಒಂದು ಪ್ಲೇಸು ಇದೆ ನೋಡಿ. ಇಲ್ಲಿ ಎಂಥ ಬೇಸಿಗೆಗಾಲದಲ್ಲೂ ಕೂಡ ನೀರು ಸುಂಡೋದಿಲ್ಲ. ಇದನ್ನೇ ಮರಳವಾಡಿ ಡ್ಯಾಮ್ ಅಂತ ಕರೀತಾರೆ. ಅದಲ್ಲೇ ಒಂದು ಅನ್ನಪೂರ್ಣೇಶ್ವರಿ ಆಶ್ರಮ ಅಂತ ಕೂಡ ಇದೆ. ಬೇಕಾದರೆ ಆಶ್ರಮಕ್ಕೆ ಬಂದು ಆಶ್ರಮದಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಒಂದು ಸ್ವಲ್ಪ ಮುಂದೆ ಬಂದು ಈ ಒಂದು ಜಾಗದಲ್ಲಿ ಯಾವತ್ತೂ ಈ ರೀತಿ ನಾನು ತಿರ್ಸ್ಲಿಲ್ಲ. ಇಂಥ ಒಂದು ಜಾಗದಲ್ಲಿ ನಾನು ಗಾಡಿನ ತಿರ್ಸ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ ತಿರ್ಸೋಕ್ಕೆ. ಆದರೂ ಇಂಥ ಡೇಂಜರ್ ಜಾಗಗಳಲ್ಲಿ ಗಾಡಿಗಳನ್ನ ತಿರ್ಸೋದು ಸ್ವಲ್ಪ ಡೇಂಜರೇ. ಫೈನಲ್ ಆಗಿ ಗಾಡಿನ ನಿಜವಾದ ಮರಳವಾಡಿ ಸರ್ಕಲ್ ಅಂದರೆ ಇದೇ ನೋಡಿ. ಇಲ್ಲೂ ಕೂಡ ಜನವರಿ ಇಪ್ಪತ್ತೇಳರಂದು ರಾಮನ ಅಯೋಧ್ಯೆಯ ರಾಮ ಮಂದಿರನ ಪ್ರತಿಷ್ಠಾಪನೆ ಮಾಡೋ ದಿವಸ ಆ ಒಂದು ದಿನ ಎಲ್ಲ ಇಲ್ಲೂ ಕೂಡ ಆ ಒಂದು ವಿಜಯೋತ್ಸವ ಪ್ರತಿಷ್ಠಾಪನೆ ದಿನ ಇಲ್ಲೂ ಕೂಡ ಆಚರಿಸವ್ರೆ. ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀವಿ ಈ ಒಂದು K S R T C stunt ಯಾವ ರೀತಿ ಟರ್ನ್ ಹೊಡಿತದೆ, ಯಾವ ರೀತಿ ಕ್ರಾಸ್ಗಳೆಲ್ಲ ಅದು overattecked ಮಾಡ್ತದೆ ಅನ್ನೋದನ್ನು ಇವತ್ತು ಕಣ್ಣಾರೆ ನೋಡೋಣ ಬನ್ನಿ. ಫೈನಲ್ ಆಗಿ ನಮ್ಮ ಟೊಯೋಟಾ ಸ್ಕಾರ್ಪಿಯೋ ಸೈಡ್ ಹೊಡಿಬೇಕು ಅಂದ್ಬಿಟ್ಟು ಮುಂದೆ ನುಗ್ಗುತ್ತಾ ಇದೆ ನುಗ್ತಾ ಇದೆ ನುಗ್ತಾ ಇದೆ. ಮುಂದೆ ನುಗ್ಗಿಬಿಟ್ಟು ಕೆ ಎಸ್ ಆರ್ ಟಿ ಸಿನ ಸೈಡ್ ಹೊಡೆದೇ ಬಿಡ್ತು. ಮನ್ಕೊಬಿಟ್ಟವ್ರಲ್ಲಪ್ಪ ಲೇಡೀಸು. ಥರ ಗಾಡಿ ಒಳಗಡೆ ಮನ್ಕೊಂಡ್ರೆ ನಿಜವಾಗ್ಲೂ ನಿದ್ದೆ ಬರ್ತದ. ನಮ್ಮ ಕೆ ಎಸ್ ಆರ್ ಟಿ C ಏನಿದು ಧೂಳು ಹಿಂಗೆ ಬರ್ಸ್ಕೊ ಹೋಗ್ತಾ ಇದೆ. ಆ ಪೌಡ್ರ್ ಹಾಕಿಲ್ಲ ಅಂತನಾ ಇವತ್ತು? ಪಾಪ ಕಸನೆಲ್ಲ ತಿಂತಾಯಿದೆ. ಈ ಥರ ಸಿಟಿಲಿ ಎಸ್ ಎಸ್ ಹಾಕೋರು ಬಿಟ್ಬಿಡ್ತಾರೆ ಸುಮ್ಮನೆ. ಪಾಪ ಪೇಪರು ಅದು ಇದು ಹಣ್ಣು ಹಂಪಲು ಸಿಗ್ತದೆ ಅಂದ್ಬಿಟ್ಟು ಆ ಪೇಪರು ಈ ಪೇಪರು ಅದರಲ್ಲಿ ಪೇಪರಲ್ಲಿ ಹಾಕಿರೋ ಒಂದು ತಿಂಡಿಗಳ್ನ ತಿನ್ನೋವಾಗ ಅದರ ಸಮೇತ ತಿಂದು ಪಾಪ ಜೀವ ಕಳ್ಕೊತವೆ. ಇದನ್ನ ಈ ಥರ ಬಿಡೋರ್ಗೂ ಬುದ್ಧಿ ಇಲ್ಲ, ಸಾಕೋರ್ಗೂ ಬುದ್ಧಿ ಇಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಆರುವಳ್ಳಿಲಿ ಸಿಕ್ಕಾಪಟ್ಟೆ ಜಾತ್ರೆ. ಇವತ್ತು ಸಂಡೇ ಮತ್ತು ವೆಡ್ನೆಸ್ಡೇ ಇಲ್ಲಿ ಸಂತೆ ಆಯ್ತದೆ. ಸಂತೆ ಆಗೋ ದಿವಸ ಈ ರೀತಿ ಫುಲ್ಲು maralavadi ರೋಡು ಫುಲ್ಲು ಸಂತೆ ಅಂದರೆ ಈ maralavadi ರೋಡಲ್ಲೇ ಆಗೋದು ಅಷ್ಟೊಂದು. ಯಾಕಂದರೆ ಸ್ಪೇಸ್ ಇರ್ತದೆ ಇಲ್ಲಿ, ಬೇರೆ ರೋಡುಗಳಲ್ಲಿ ಅಷ್ಟೊಂದು ಸ್ಪೇಸ್ ಇರಲ್ಲ. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಬ್ಬರು ಇಲ್ಲಿ ಬಂದು ಸಂತೆನ ಮಾಡೋಕೆ ಬಂದ್ಬಿಡ್ತಾರೆ. ಈಗ ನಾವು ಬಿಡದಿ ರೋಡ್ಗೆ ಹೋಗ್ಬೇಕು. ಇಲ್ಲಿಗೆ ಈ ಒಂದು ಮೋಟ್ರ್ ವ್ಲಾಗ್ನ ಮುಗಿಸ್ತೀನಿ, ಈ ಒಂದು ರೈಡ್ನ ಕಂಪ್ಲೀಟ್ ಮಾಡ್ತೀನಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಮುಗಿಸ್ತೀನಿ. Take care, tata, bye bye.